ಅದು ಸಾವಿರಾರು ರೈತರ ಕನಸಿನ ಏತ ನೀರಾವರಿ ಯೋಜನೆ. ಆ ಏತ ನೀರಾವರಿ ಯೋಜನೆಯನ್ನ 2008ರಲ್ಲಿ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡಿ ಪ್ರಾರಂಭಿಸಿದ್ರೂ ಯೋಜನೆ ಪೂರ್ಣಗೊಂಡಿರಲಿಲ್ಲ. ಆದರೆ ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ ಸಚಿವರು ಭೇಟಿ ನೀಡಿ ಯೋಜನೆಯಿಂದಾಗ್ತಿರುವ ಲೋಪದೋಷಗಳ ಬಗ್ಗೆ ಮಾಹಿತಿ ಪಡೆದು ತಿಂಗಳೊಳಗೆ ಯೋಜನೆ ಪುನಶ್ಚೇತನಕ್ಕೆ 4.80 ಕೋಟಿ ಹಣ ಬಿಡುಗಡೆ ಮಾಡಿದ್ರು. ಇದೀಗ ಟೆಂಡರ್ ಪ್ರಕ್ರಿಯೆ ಮುಗಿದು ಕಾಮಗಾರಿಗೆ ಚಾಲನೆ ದೊರೆತಿದೆ. ಹೌದು, ಆ ಕಾಮಗಾರಿ ಯಾವುದು, ರೈತರಿಗೆ ಕೊಟ್ಟ ಭರವಸೆಯನ್ನು ಈಡೇರಿಸಿದ ಸಚಿವರು ಯಾರು ಅಂತ ತಿಳಿಯಬೇಕಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಹೊಳಲೂರು ಏತ ನೀರಾವರಿ ಯೋಜನೆ ಮುಕ್ತಾಯದ ಹಂತಕ್ಕೆ. ಸಾವಿರಾರು ರೈತರ ಕನಸನ್ನು ಈಡೇರಿಸಿದ ಸಚಿವ ಎನ್ಎಸ್ ಬೋಸರಾಜು. ತುಂಗಾ ನದಿ ಕರ್ನಾಟಕದ ಜೀವನಾಡಿ. ಮಲೆನಾಡು ಮಾತ್ರವಲ್ಲದೆ ಪಕ್ಕದ ತೆಲಂಗಾಣ, ಆಂಧ್ರ ಪ್ರದೇಶಕ್ಕೂ ಸಹ ನೀರು ಹರಿಸುವ ನದಿ ಇದು. ಕೋಟ್ಯಾಂತರ ರೈತರು ತುಂಗಾ ನದಿಯ ಹೆಸರು ಹೇಳಿಕೊಂಡು ಜೀವನ ಮಾಡ್ತಿದ್ದಾರೆ. ಆದರೆ ದೀಪದ ಬುಡದಲ್ಲೇ ಕತ್ತಲು ಅನ್ನೋ ಹಾಗೆ ಹೊಳಲೂರಿನ ಸುತ್ತಮುತ್ತಲಿನ ಜನರಿಗೆ ಈ ನದಿಯ ನೀರು ಸಿಗ್ತಿರ್ಲಿಲ್ಲ. ಮಳೆಯನ್ನೇ ಆಶ್ರಯಿಸಿ ರೈತರು ಬದುಕಬೇಕಿತ್ತು. ಶಿವಮೊಗ್ಗ ತಾಲೂಕು ಹೊಳಲೂರು ಸುತ್ತಮುತ್ತಲಿನ ಹರಮಘಟ್ಟ, ಸೋಮಿನಕೊಪ್ಪ ಸೇರಿದಂತೆ ಹಲವು ಹಳ್ಳಿಗಳ ರೈತರಿಗೆ ಅನುಕೂಲ ಮಾಡಿಕೊಡಲು ಹೊಳಲೂರು ಏತ ನೀರಾವರಿ ಯೋಜನೆಯನ್ನ 2008ರಲ್ಲಿ ಕೈಗೆತ್ತಿಕೊಳ್ಳಲಾಯಿತು. ಕೋಟಿಗಟ್ಟಲೆ ಹಣ ಬಿಡುಗಡೆಯಾದರೂ ಸಹ ಯೋಜನೆ ತಾಂತ್ರಿಕ ದೋಷದಿಂದ ಪೂರ್ಣಗೊಂಡಿರಲಿಲ್ಲ.
ಶಿವಮೊಗ್ಗ ಜಿಲ್ಲೆ ಮಲೆನಾಡು ಬಾರ್ಡ್ರ್ ಆದರೂ ಈ ಭಾಗ ಮಾತ್ರ ಮಳೆಯಿಂದ ವಂಚಿತಾಗಿ ಕೆರೆಗಳು ಪೂರ್ಣ ಪ್ರಮಾಣದಲ್ಲಿ ತುಂಬದೇ ಇದ್ದಿದ್ದು ರೈತರಿಗೆ ಅಂತರ್ಜಲದ ಸಮಸ್ಯೆ ಭಾಳ ಗಂಡಾಂತರ ಹಾಗೂ ಅವರ ಜೀವನೋಪಾಯಕ್ಕೆ ಕಷ್ಟ ಆಗ್ತಾಯಿತ್ತು. ಆದ್ದರಿಂದ ನಾವು ಅದನ್ನು ತಾಂತ್ರಿಕವಾಗಿ ಎಲ್ಲ ಸುಸ್ಥಿತಿಯಾದ ಏತ ನೀರಾವರಿ ಮಾಡೋದಕ್ಕೋಸ್ಕರ ಸುಮಾರು 4.8 ಕೋಟಿಗಳಿಗೆ ಪುನರುಜ್ಜೀವನ ಅಂದಾಜು ಪಟ್ಟಿ ತಯಾರಿಸಿ ಮಂಜೂರು ಮಾಡಿ ಈಗ ಟೆಂಡ್ರನ್ನು ಮುಕ್ತಾಯ ಹಂತಗೊಳಿಸಿ ಕಾರ್ಯಗತಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ.
ದಶಕಗಳು ಉರುಳಿದರೂ ಮುಗಿಯದ ಯೋಜನೆ ಮುಕ್ತಾಯದ ಹಂತಕ್ಕೆ. 2008ರಲ್ಲೇ ಆರಂಭವಾದ ಯೋಜನೆಗೆ ಪದೇ ಪದೇ ತಾಂತ್ರಿಕ ದೋಷ. ಸಚಿವ ಬೋಸರಾಜು ಭೇಟಿ ಕೊಟ್ಟ ಒಂದು ತಿಂಗಳೊಳಗೆ 4.8 ಕೋಟಿ ರೂಪಾಯಿ ಅನುದಾನ. ಕೊಮ್ಮನಾಳು ಗ್ರಾಮದವರಾದ ಕೆ ಮಹದೇವಪ್ಪನವರ ಹಲವಾರು ವರ್ಷಗಳ ಹೋರಾಟದ ಫಲವಾಗಿ 2008ರಲ್ಲಿ ಹೊಳಲೂರು ಏತ ನೀರಾವರಿ ಯೋಜನೆ ಆರಂಭವಾಯಿತು. ಮಳೆಗಾಲದಲ್ಲಿ ತುಂಗಾ ನದಿಯಿಂದ ನೀರನ್ನು ಎತ್ತಿ ಕೊಮ್ಮನಾಳು ಸಮೀಪದ ಬೂದಿಗೆರೆ, ಹರಮಘಟ್ಟದ ನಾರಾಯಣಕೆರೆ, ಸುತ್ತುಕೋಟಿ ಕೆರೆಗೆ ನೀರು ಹರಿಸುವ ಯೋಜನೆ ಇದಾಗಿತ್ತು. ಈ ಕೆರೆಗಳಿಗೆ ನೀರು ತುಂಬಿಸಿದ್ರೆ ಸಾವಿರಾರು ಹೆಕ್ಟೇರ್ ಪ್ರದೇಶದ ರೈತರಿಗೆ ಅನುಕೂಲವಾಗ್ತಿತ್ತು. ಕಾಮಗಾರಿಯ ವಿನ್ಯಾಸದಲ್ಲಿಯೇ ಲೋಪವಿದ್ದ ಕಾರಣ ಯೋಜನೆಯ ಫಲ ಪ್ರದಾನ ಆಗಿರಲಿಲ್ಲ.
ಇನ್ನು ಹೊಳಲೂರು ಬಳಿಯ ಪಂಪ್ ಹೌಸ್ನಲ್ಲಿ ಮೋಟಾರ್ ಆನ್ ಮಾಡ್ತಿದ್ದಂತೆ 2-3 ನಿಮಿಷದಲ್ಲಿಯೇ ಹರಮಘಟ್ಟದ ತೊಟ್ಟಿಗೆ ನೀರು ಬಂದು ಬೀಳ್ತಿತ್ತು. ಅದೇ ಸಂದರ್ಭದಲ್ಲಿ ಇಲ್ಲಿಯೂ ಮೋಟಾರ್ ಆನ್ ಮಾಡಿ ನೀರನ್ನು ನಾರಾಯಣ ಕೆರೆ ಹಾಗೂ ಬೂದಿಗೆರೆಗೆ ಹರಿಸಲಾಗ್ತಿತ್ತು. ಆದರೆ ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದಾಗಿ ಈ ಸಮಸ್ಯೆ ಸೃಷ್ಟಿಯಾಗಿತ್ತು. ಸಣ್ಣ ನೀರಾವರಿ ಸಚಿವ ಬೋಸರಾಜು ಶಿವಮೊಗ್ಗಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ರೈತರು ಇವರನ್ನು ಭೇಟಿ ಮಾಡಿ ಯೋಜನೆ ಪುನಶ್ಚೇತನಕ್ಕೆ ಮನವಿ ಸಲ್ಲಿಸಿದ್ರು. ಸಚಿವ ಬೋಸರಾಜು ಅವರು ಹೊಳಲೂರಿಗೆ ಆಗಮಿಸಿ ಏತ ನೀರಾವರಿ ಪಂಪ್ ಹೌಸ್ಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿ ಪಡೆದಿದ್ರು. ಕಾಮಗಾರಿ ಪುನಶ್ಚೇತನಕ್ಕೆ ಅನುದಾನ ನೀಡುವ ಭರವಸೆಯನ್ನು ನೀಡಿ ಕೇವಲ ಒಂದು ತಿಂಗಳೊಳಗೆ 4.80 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ.
ಒಂದೇ ಆಗ್ತಾ ಸಹಿತ ಓವರ್ಫ್ಲೋ ಆಗಿ ಶಾಲೆಯಲ್ಲಿ ಊರಾಗ ನೀರು ಹೋಗ್ತಾ ಇದೆ. ಹೀಗಾಗಿ ಇದನ್ನು ಸರಿಪಡಿಸ್ಬೇಕಂದ್ರೆ ಎಲ್ಲರ ಅಭಿಪ್ರಾಯ, ಅಲ್ಲಿ ಒಂದು ಸಣ್ಣ ಕೆರೆ ಇದೆ, ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿಂದ ನಾವು ನೀರು ಎರಡನೇ ಪಂಪಿಂಗ್ ಅಲ್ಲಿಂದ ಶುರು ಮಾಡಿದರೆ ಸಮಸ್ಯೆ ಬಗೆಹರಿತಂದ ಮಾತನ್ನು ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ, ಹಿರಿಯರು ಅನುಭವಿಸ್ತಾ ಇದ್ದಾರೆ, ರೈತರೆಲ್ಲ ಹೇಳ್ತಾ ಇದ್ದಾರೆ. ಸೊ ನಮ್ಮ ಅಧಿಕಾರಿಗಳು ಸಹಿತ ಅದೇ ರಿಪೋರ್ಟ್ ನನಗೆ ಮಾಡಿಕೊಟ್ಟಿದ್ದಾರೆ. ಆದರೆ ಅವ್ರ ರಿಪೋರ್ಟ್ಗೆ ಆಧಾರಕ್ಕನ್ನ ಜಾಸ್ತಿ ಲೋಕಲ್ನಲ್ಲಿ ರೈತರು ಮತ್ತು ಜನಪ್ರತಿನಿಧಿಗಳು ಕೇಳಬೇಕೆಂಬ ಉದ್ದೇಶ ನಾನು ಇವತ್ತೆಲ್ಲ ಕಡೆ ಮೂರು ಕಡೆ ಹೋಗಿ ಬಂದ್ವಿ, ಎಲ್ಲರೂ ಒಂದೇ ಅಭಿಪ್ರಾಯದಲ್ಲಿದ್ದಾರೆ. ಹಾಗಾಗಿ ಇವತ್ತು ನಾಳೆ ನಾಡ್ದ್ರಾಗ ನಾನು ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು ನಮ್ಮ ಅಧಿಕಾರಿಗಳ ಜೊತೆಲಿ ಮಾತಾಡಿ ತಕ್ಷಣ ಅವ್ರಿಗೆ ಏನು ಆದೇಶ ಬೇಕೋ ಅವ್ರಿಗೆ ಆದೇಶ ಕೊಟ್ಟು ಅವ್ರಿಗೆ ಆಗಲೇ ಹೇಳಿದ್ರು, ಒಂದು 3 ತಿಂಗಳೊಳಗೆ ಇದನ್ನು ಕಂಪ್ಲೀಟ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ದಯಮಾಡಿ ಇದನ್ನು ನಮ್ಮ ಬೋಸರಾಜ್ ಅವರು ಮಾಡಿದ ಒಂದು ಕೆಲಸನ ನೆರವೇರಿಸ್ಕೊಡ್ತಾರೆ, ನಮಗೆ ಒಳ್ಳೆಯ ಕೆಲಸ ಮಾಡಿಕೊಡ್ತಾರೆ ಅಂತ ನಂಬಿದ್ದೀವಿ ಸರ್. ಅವ್ರಿಗೆ ನಾವು ಒಂದು ಕೃತಜ್ಞತೆ ಹೇಳ್ತಾ ಇದ್ದೀವಿ.
ಮಿನಿಸ್ಟ್ರಾದಂಥ ಬೋಸರಾಜ ಅವರು ನಮಗೆ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗಿನ ಸರ್ಕಾರಕ್ಕೆ ನಾವು ರೈತರುಗಳೆಲ್ಲ ಸೇರ್ಕೊಂಡು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ.
ಇನ್ನೂ ಅನೇಕ ಸಚಿವರುಗಳು, ಅವರ ಸಿಬ್ಬಂದಿ ವರ್ಗದವರು, ಕಾರ್ಯಕರ್ತರು ಎಲ್ಲ ಸೇರಿ ಬಂದು ಇದನ್ನು 4 ಕೋಟಿ 80 ಲಕ್ಷಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ.
ಕಾಮಗಾರಿ ಜಲ್ದಿ ಶುರು ಮಾಡಿ ಜನಗಳಿಗೆ ಇದು ಅನುಕೂಲ ಆಗ್ಬೇಕು ಅಂತ ಹೇಳಿ.
ಬಹು ವರ್ಷಗಳಿಂದ ತಾಂತ್ರಿಕ ತೊಂದರೆಯ ಕಾರಣ ನೆನೆಗುದ್ದಿಗೆ ಬಿದ್ದಿದ್ದ ಹೊಳಲೂರು ಏತ ನೀರಾವರಿ ಯೋಜನೆ ಈಗ ಮುಕ್ತಾಯವಾಗುತ್ತಿದೆ ಎಂಬ ಖುಷಿಯಲ್ಲಿ ರೈತರಿದ್ದಾರೆ. ಇನ್ನು ಟೆಂಡರ್ ಪ್ರಕ್ರಿಯೆ ಪೂರ್ಣವಾಗಿದೆ. ಕೆಲಸವೂ ಸಹ ಬೇಗ ಆರಂಭವಾಗಲಿ, ನಮ್ಮೂರಿಗೆ ನಮ್ಮ ಜಮೀನಿಗೆ ತುಂಗೆ ಹರಿಯಲಿ ಎಂದು ರೈತರು ಆಶಿಸುತ್ತಿದ್ದಾರೆ. News room Kannada medium 24x7.